ಧಿಕ್ಕಾರ ಧಿಕ್ಕಾರ. ಛೀ! ಇಡೀ ಕುರುಕ್ಷೇತ್ರದಲ್ಲಿ ಎಲ್ಲಿ ನೋಡಿದರೂ ಧರ್ಮ ಧರ್ಮ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿದೆ ಸ್ವಾಮಿ ಧರ್ಮ? ಧರ್ಮ ಧರ್ಮ ಅಂತ ಹೇಳ್ತಾರೆ. ನನ್ನ ತಂದೆಯವರಾಗಿರುವಂತಹ ದ್ರೋಣಾಚಾರ್ಯರು ಶಿರವನ್ನು ಹರಿದರು. ಅಶ್ವತ್ಥಾಮ ಸತ್ತು ಹೋದ ಎನ್ನುವಂತಹ ಭ್ರಮೆಯಲ್ಲಿ ತಂದೆಯವರು ಅಧ್ಯಾತ್ಮ ಪರಾಯಣರಾಗಿರುವಾಗ ಅವರ ಕತ್ತನ್ನು ಕತ್ತರಿಸಿದರಲ್ಲ. ಮಾತು ಮಾತಿಗೂ ಧರ್ಮ ಧರ್ಮ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಮ್ಮ ಒಡೆಯನಿಗೆ ಈ ಹೊತ್ತು ಲೇಸಿಕೊಳ್ಳುವ ಕಾರಣಕ್ಕೋಸ್ಕರವಾಗಿ ಈ ಪಾಂಡವರನ್ನ ಕಡಿದು ನಿಷ್ಪಾಂಡವ ಪೃಥ್ವಿಯನ್ನಾಗಿಸುವ ಮೂಲಕವಾಗಿ ನನ್ನ ಹಗೆಯನ್ನು ತೀರಿಸಿಕೊಳ್ಳಬೇಕು ಅಂತ ನಿಶ್ಚಯಿಸಿದ್ದೇನೆ. ಆದರೆ ಏನು ಮಾಡೋಣ ಸ್ವಾಮಿ, ನಮ್ಮ ಒಡೆಯನಾಗಿರುವಂತಹ ಕೌರವೇಶ್ವರನ್ನು ಹುಡುಕುತ್ತಾ ಹುಡುಕುತ್ತಾ ಬಂದಿದ್ದೇನೆ. ಎಲ್ಲಿ ನೋಡಿದರೂ ಕೂಡ ಕೌರವೇಶ್ವರ ಕಾಣಿಸುತ್ತಾ ಇಲ್ಲ. ಹಾಗಿದ್ದರೆ ತಡ ಮಾಡುವುದು ಯಾಕೆ? ಎಲ್ಲಿದ್ದಾನೆ ಕೌರವೇಶ್ವರ ಅಂತ ಹುಡುಕುತ್ತಾ ಸಂಜಯ,
ಅಶ್ವತ್ಥಾಮ
ಹಾ,
ಏನು?
ಗುರುಕುಲದ ಚಕ್ರೇಶ್ವರನಾಗಿರುವಂತಹ ಕೌರವೇಶ್ವರನನ್ನು ಹುಡುಕುತ್ತಾ ಹುಡುಕುತ್ತಾ ಹೊರಟವನು. ಆದರೆ ಎಲ್ಲಿಯೂ ಸಿಗುತ್ತಾ ಇಲ್ಲ. ಸಂಜಯ, ಎಲ್ಲಿಯಾದರೂ ಸಿಕ್ಕಿದ್ರೆ ದಯವಿಟ್ಟು ಹೇಳಯ್ಯ.
ಹಾ, ಕೌರವೇಶ್ವರನ ಹುಡುಕಿಕೊಂಡು ಹೋಗಬೇಕು.
ಹಾ
ಎಲ್ಲರನ್ನೂ ನಂಬಿಕೊಂಡಂತಹ ಕೌರವೇಶ್ವರ ಇಂದು ಏಕಾಂಗಿಯಾಗಿದ್ದಾನೆ.
ಹಾ,
ಆ ಕೌರವೇಶ್ವರನ ಯಾಕೆಯ ಕೌರವೇಶ್ವರನ ಹುಡುಕಿ ಏನಾಗಬೇಕು?
ಏನು ಮಾಡ್ತೀರಾ?
ಹೌದು.
ಸಂಜಯ, ಏನು ಮಾಡುವುದೇನು ಪ್ರಶ್ನಿಸುತ್ತಾ ಇದ್ದೀಯ?
ಹೌದೇ?
ನಮ್ಮ ಒಡೆಯನಿಗೋಸ್ಕರವಾಗಿ
ಹಾ
ಬಿಸಾಡ್ತೇನೆ.
ಹಾ ಹಾ
ಅಷ್ಟೇ ಅಲ್ಲದೆ ಕೌರವನಿಗೋಸ್ಕರವಾಗಿ ಅಶ್ವತ್ಥಾಮ ಏನು ಮಾಡುವುದಕ್ಕೂ ಸಿದ್ಧ.
ಹಾ ಹಾ ಹಾ
ಅಷ್ಟೇ ಅಲ್ಲ, ನನ್ನನ್ನು ತಡೆಯುವುದಕ್ಕಾದ್ರೂ ಬಂದ್ರೆ
ಪ್ರಳಯಕಾಲದ ಉತ್ತನಾಯಕನ ಬಿಡುವೆನೆ ಪಾಂಡವರ, ಬಿಡುವೆನೆ ಪಾಂಡವರ.
ಸಂಜಯ, ನನ್ನ ಕಾರ್ಯಕ್ಕೆ ಅಡ್ಡಿಪಡಿಸುವುದಕ್ಕೋಸ್ಕರವಾಗಿ ಅತ್ಯಕ್ಷ ಪರಶ್ವರೇ ಬಂದರು ಬೆದರುವ ನಾನಲ್ಲವೇ ಅಲ್ಲ.
ಅಶ್ವತ್ಥಾಮ. ಹಾ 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 ಹಾ
ನನ್ನ ಓಡಿಸಿ ಆದರು ಕೌರವನಿಗೆ ಜಯಪಡಿಸುತ್ತೇನೆ.
ಹಾ ಹಾ ಹಾ. ನಿಮ್ಮ ಈ ರೀತಿಯಾಗಿರ್ತಕ್ಕಂಥ ಉತ್ಸಾಹವನ್ನು ನೋಡಿದ್ದು ಈ ಕ್ಷಣದಲ್ಲೂ ಕೌರವನಿಗೆ ಏನಾದರೂ ಆಗಬಾರದು ಆಗಬಹುದು ಅನ್ನುವಂಥ ತೀರ್ಮಾನ.
ಹಾ ಹಾ
ಎಲ್ಲವನ್ನೂ ಎಲ್ಲರನ್ನೂ ನಂಬಿಕೊಂಡು ಎಲ್ಲವನ್ನೂ ಎಲ್ಲರನ್ನ ಕಳಕೊಂಡಿರ್ತಕ್ಕಂತಹ ಕೌರವೇಶ್ವರ ಇಂದು ಕೌರವರಿಗೆ ಮುಂದತ್ತಿ ಬರುತ್ತಿ ಬರುತ್ತಿದ್ದಾರೆ ಎನ್ನುವುದನ್ನು ತಿಳಿದುಕೊಂಡು ಇನ್ನೊಂದು ದಿನ ಉಳಿಯುವುದಕ್ಕಾಗಿ ದ್ವೈಪಾಯನ ಸರೋವರದಲ್ಲಿ ಅಡಗಿ ಕುಳಿತಿದ್ದಾರೆ.
ಹ್ಮ್
ನಿಮ್ಮಿಂದ ಸಾಧ್ಯವಾದ ಉಪಕಾರವನ್ನು
ಸಂಜಯ, ನಿನ್ನ ಮಾತಲ್ಲ ಪರಮೇಶ್ವರ ಲೋಕವಿದ್ದದ್ದೇ ದ್ವೈಪಾಯ ಸರೋವರ.
ದ್ವೈಪಾಯನಿಕರು
ಬಂದವ ಅಶ್ವತ್ಥಾಮ ಇರಿಸಬೇಕಲ್ಲ, ಕರಿತೇ ನೋಡೋಣ. ಓ ಗುರುರಾಯ,
ಗುರುರಾಯ ಕೇಳನ್ನ ಮಾತ. ಗುರುರಾಯ ಕೇಳನ್ನ ಮಾತ. ಗುರುರಾಯ ಗುರುರಾಯ ಒಳ್ಳೆ ಜನ ಇದು ಕಾಣಿ, ಜನ ಜನ ಕಾಣಿ ತುಂಬಿತ್ತು ಈಗ ಆಗಳ ಇರ್ಲಿಲ್ಲ.
ಓ ಕುಲರಾಯ, ಏನಯ್ಯ ನಿನ್ನ ಅವಸ್ಥೆ? ಛೇ, ಒಂದು ಕಾಲದಲ್ಲಿ ರಕ್ತ ಸಿಂಹಾಸನದಲ್ಲಿ ಎಡಗಡೆಯ ದಳದಲ್ಲಿ ಅನಾಸ್ತವವನ್ನು ಕಾಯುತ್ತಾ ಇದ್ದವ ನೀನು. ಆದ್ರೆ ಈ ಹೊತ್ತು ಬರಿದೆ ಸಲಿಲದಲ್ಲಿ ಅಡಗಿದೆಯಲ್ಲ, ಯಾಕಯ್ಯ ನಿನಗೆ ಅವಸ್ಥೆ? ನಾವೆಲ್ಲರೂ ಕಂಡವರು ಸಾಮಂತರಸರು ವಂದಿಸುವುದಕ್ಕಾಗಿ ಬಾಗಿದಾಗ ಅವರ ಮುಕುಟದ ಮಣಿಯಿಂದಲಾಗಿ ಇಡೀ ಹಸ್ತಿನಾವತಿಯ ಪ್ರಕಾಶಿಸುತ್ತಾ ಇತ್ತು. ಅಂತಹ ನೀನು ಕಾಂತಿಹೀನನಾಗಿ ಇವತ್ತು ಕುಳಿತಿದ್ದೀಯಲ್ಲ, ಏನಾಯ್ತಯ್ಯ? ಚಿಂತೆಯ ನಿನಗೆ? ನಿನ್ನನ್ನು ಎದುರಿಸುವುದಕ್ಕೆ ಬಂದಂತಹ ಈ ಮಾರ್ಗದಿಂದ ಖಂಡಿತವಾಗಿಯೂ ನಿನಗೆ ಜಯವನ್ನು ಕರುಣಿಸುತ್ತೇನೆ. ಹಾಗಾಗಿ ಚಿಂತೆ ಮಾಡಬೇಡ. ನಿಷ್ಪೂರ್ಣ ಮೃತ್ಯುಯಾಗಿಸುವುದಕ್ಕೆ ಈ ಗುರುಸುತ ಅಶ್ವತ್ಥಾಮನಿದ್ದಾನೆ. ಕೊಡು ಅಪ್ಪಣೆಯನ್ನ. ಹಾ, ಏನಯ್ಯ ಇದು?
ನಮ್ಮೊಳಿ ಮುನಿಸಾಗೆ ನಿಮ್ಮ ಪೂರ್ವದ ಸುಕೃತದ ಪುಣ್ಯ ಫಲಕ್ಕೆ ಜೀವ ನಿಮ್ಮ ಪೂರ್ವದ ಪೂರ್ವದ ಸುಕೃತದ ಪುಣ್ಯ ಫಲಕ್ಕೆ ಜೀಯ ನಿಮ್ಮ ಪೂರ್ವದ ನಿಮ್ಮ ಪೂರ್ವದ ಸುಕೃತದ ಪುಣ್ಯ ಫಲಕ್ಕೆ ನಮ್ಮಿಂದ ಅಪರಾಧ ಏನು, ನಮ್ಮಿಂದ ಅಪರಾಧ ಏನು, ನಮ್ಮಿಂದ ಅಪರಾಧ ಏನು, ನಮ್ಮಿಂದ ಅಪರಾಧ ಏನು, ಕೇಳು ಸಮ್ಮತದಲ್ಲಿಯನ್ನ ಆ ಗುರು ಕೇಳು ಸಮ್ಮತದಲ್ಲಿ ಕೇಳು ಸಮ್ಮತದಲ್ಲಿ ನಮ್ಮಿಂದ ಅಪರಾಧವೇನು, ನಮ್ಮಿಂದ ಅಪರಾಧವೇನು, ಏನು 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 ಬೇರು ಸಮ್ಮತದೋಳು ಎಂಬ ಆ ಗುರು ಸೋಲು, ಬೇರು ಸಮ್ಮತದೋಳು ಎಂಬ ಆ ಗುರು ಸೋಲು. ನಮ್ಮಿಂದ ಅಪರಾಧ ಏನು ಏನು ಬೇರು ಸಮ್ಮತದೋಳು ಎಂಬ ಆ ಗುರು ಗುರುರಾಯ ಈಗ ನೀರೊಳಗೆ ಇರಲಾಗೆ ವಿಖ್ಯಾತ.
ಓ ಗುರುರಾಯ, ಛೇ, ನೀನು ಹೀಗೆ ಹೇಳುತ್ತೇನೆಯ? ಅಲ್ವೇ ಅಲ್ಲ, ಇಷ್ಟೆಲ್ಲ ಆಗಿರುವುದು ನಮ್ಮಿಂದಲಾಗ? ಆಹಾ, ಅಲ್ಲವೇ ಅಲ್ಲ, ಇಲ್ಲೆಲ್ಲವೂ ಆಗಿರುವಂತಹದ್ದು ನಿನ್ನ ಪೂರ್ವ ಸುಕೃತದ ಫಲದಿಂದಲಾಗಿ. ಅದಲ್ಲ ಅಂತಿದ್ರೆ ಹೇಗಾಗುವುದಕ್ಕೂ ಸಾಧ್ಯವೇ? ನಿನ್ನಲ್ಲಿ ಎಂತೆಂಥವರೆಲ್ಲ ಇದ್ದು ಹೇಳು. ಭೀಷ್ಮಾಚಾರ್ಯರು, ನಮ್ಮಪ್ಪನಾಗಿರುವಂತಹ ದ್ರೋಣಾಚಾರ್ಯರು, ಕಲಿ ಕರ್ಣ ಹಾಗಿದ್ದರೂ ಕೂಡ ಬರೀದೇ ನೀರೊಳಗಡಗುವ ಪ್ರಮೇಯ ಬೇಕಿತ್ತೇನೋ? ಬಿಡ, ಎಲ್ಲ ಇದ್ರೂ ನೀನೊಬ್ಬ ಏನೂ ಇಲ್ಲದವನು. ಆದದ್ದನ್ನು ಯೋಚಿಸಿ ಫಲವಿಲ್ಲ. ಮಾತೊಂದುಂಟು, ಗತಂ ನ ಚಿಂತೆಯೇತ್ತಾಗ್ರಹ ಎನ್ನುವುದಾಗಿ. ಹಾಗಾಗಿ ಈ ಹೊತ್ತು ನಿನಗೆ ಕುಡಿಸುವುದಕ್ಕಾಗಿ ಗುರುಸುತನಾಗಿರುವ ಅಶ್ವತ್ಥಾಮನಿದ್ದಾರೆ. ತಡ ಮಾಡಬೇಡಿ, ನುಡಿ ಹಕ್ಕುಗಳಿಂದ.
ಓ ಅಶ್ವತ್ಥಾಮಾಚಾರ್ಯರೇ, ಹೇ ದ್ರೋಣಾಚಾರ್ಯರು ಹೇಳಿದ್ದು ಹೀಗೆ, ಭೀಷ್ಮಾಚಾರ್ಯದ್ದು ಆಯಿದ್ದು ಇದನ್ನೇ, ಕರ್ಣನ ಧೈರ್ಯವೂ ಇದೆ.
ಆ ಏನು? ಆಹಾ,
ಈಗೊಳ್ಳೆ ನನಗೆ ನೀವು ಉಪಕಾರ ಮಾಡ್ತೀರೋ, ಅವ್ರ ಹಾಗೆ ನೀವು ಆಗುವುದು ಬೇಡ ಸ್ವಾಮಿ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗ್ಬೇಡಿ.
ಏನ ಭೀಷ್ಮಾದಿಗಳ ಹೇಗೆಯಾ ಆದದ್ರ ಬಗ್ಗೆ ಯೋಚನೆ ಮಾಡಬೇಡ, ಮತ್ತೊಂದಿಗೆ ಕೈ ಹಾಕಿಲ್ಲ. ಸತ್ ನಿನ್ನ ಭೀಷ್ಮನ ನಿನಗೆ ತಲೆ ಸರಿ ಉಂಟೇನ? ಬಿಡು. ಭೀಷ್ಮಾಚಾರ್ಯರು ಪಟ್ಟ ಕಟ್ಟುವಾಗಲೇ ನನ್ನ ಸಂಶಯ ಇತ್ತು. ಭೀಕರವಾದ ಪ್ರತಿಜ್ಞೆ ಮಾಡಿದ್ರಲ್ಲ, ಹತ್ತು ದಿನಗಳಲ್ಲಿ ಹತ್ತು ಸಾವಿರ ಮುಖ ಬರ್ತದಿಲ್ಲ ಶಿರವನ್ನ ಕತ್ತರಿಸುತ್ತೇನೆ ಎಂಬುದಾಗಿ. ಒಬ್ಬ ಪಾಂಡವರ ತಲೆ ನಾನು ತೆಗಿತೇನೆ ಅಂತ ಹೇಳಿದ್ದಾನೆ ನಾವು. ಆಹಾ, ಚಕ್ರ ಹಿಡಿದೇ ಇರೋ ಕೃಷ್ಣನ ಹತ್ರ ಚಕ್ರ ಹಿಡಿಸ್ತಾನಂತೆ, ಯಾವ ಫಲಕ್ಕಾಗಿ ಅದು? ಆ ಇನ್ನು ನಮ್ಮಪ್ಪ ದ್ರೋಣಾಚಾರ್ಯರು ನಿನಗಷ್ಟು ಇಷ್ಟು ಕೊಡಿಸಬೇಕು ಅಂತ ಮನಸ್ಸಿತ್ತು. ನಿನ್ನ ಉತ್ಪನ್ನದ ಋಣ ಏನು ಮಾಡೋಣ ಹೇಳು? ಅವನಿಗೆ ಹಣೆಯಲ್ಲಿ ಬರೀಲಿಲ್ಲ. ತನ್ನ ಮಗ ಸತ್ತೋದ ಅಂತ ದುಃಖ ಯಾರಿಗಾಗುವುದಿಲ್ವ? ಆ ದುಃಖದಲ್ಲಿ ಶರಗಳನ್ನು ಕೆಳಗೆಸೆದು ಕುಳಿತಿರುವಾಗ ಪಾಂಡವರಲ್ಲಿ ದೃಷ್ಟದಿಂದ ಬಂದವನ ತಲೆಯನ್ನು ಕತ್ತರಿಸಿದ. ಇನ್ನು ಕಲಿಕರ್ಣ, ಆಟ ಕರ್ಣನ ಕೂಡೆ, ಓಟ ಕರ್ಣನ ಕೂಡೆ ಹಾಡಿದೆಯಲ್ಲ, ಕೊನೆಗೆ ಏನು ಹೇಳಿದ? ಮಾತೆಗಿತ್ತನು ತವ ಭಾಷೆಯನ್ನು ಪಾಂಡು ಜಾತರಳ ಇವರನ್ನು ಘಾತಿಸೆನು.
ಬೇಕಿತ್ತ ನಿನಗೆ? ಅಂತೂ ಹೋದ. ಅದನ್ನೆಲ್ಲ ಮರೆತು ಈ ಅಶ್ವತ್ಥಾಮನಿದ್ದಾನೆ. ನಿನಗೆ ಆ ಜಯ ಬೇಕಾ? ಹೊಡಿಸ ಅಪ್ಪಣೆಯನ್ನ. ಎಷ್ಟು ಮಾಡಿದ ಆ
ಅಶ್ವತ್ಥಾಮಾಚಾರ್ಯರೇ, ನಾನ್ ನಿಮಗೆ ಕರೆ ಹೇಳ್ಬೇಕಾ?
ಆ ಆ ಆ
ಇಗೊಳ್ಳಿ, ನೀವು ಹೆಚ್ಚು ಹೊತ್ತು ಇಲ್ಲಿ ನಿಂತ್ರೆ ನನ್ನ ಪ್ರಾಣಕ್ಕೆ ಅಪಾಯ ಬರ್ತದೆ. ನೀವು ಉಪಕಾರ ಮಾಡುವುದು ಹೌದಾ?
ಆ ಆ
ದಯವಿಟ್ಟು ಹೊರಟು ಹೋಗಿ ಇಲ್ಲಿಂದ.
ಉರಿಯುವ ಬೆಂಕಿಗೆ ತುಪ್ಪ ಸುರಿತಾನೆ ಅಂತ ಭಾವಿಸಿದ್ದೆ. ಹಾರುವ ಎತ್ತಿನ ಹಣೆ ಮೇಲೆ ಹೊರಬಿಟ್ನಲ್ಲ. ಹೆಚ್ಚೊತ್ತು ನಿಲ್ಲಿಕ್ಕಾಗುದಿಲ್ಲ ಅಂತ ನನಗೂ ಗೊತ್ತುಂಟು. ನಿಲ್ಲಿಕ್ಕಾಗದೇ ಇರೋಷ್ಟೊಳಗೆ ಏನಾದ್ರು ಮಾಡಬೇಕು ಅಂತ ನಾ ಬಂದ್ರೆ ಹೆಚ್ಚೊತ್ತು ನಿಲ್ಬೇಡಿ ಹೋಗಿ ಅಂತ ಹೇಳ್ತಿದ್ದಾನೆ. ಇವನಿಗೆ ಹಣೆ ಬರ ಸರಿ ಇಲ್ಲ. ಸಾಯುವ ಕಾಲದಲ್ಲಿ ಸಿಕ್ಕಿರುವಂತಹ ಹುಲ್ಲುಕಡ್ಡಿಯನ್ನಾದ್ರೂ ಹಚ್ಕೊಳ್ಬೇಕಂತೆ. ಸಿಕ್ಕಿರುವ ಮರದ ತುಂಡನ್ನೇ ಇವನಿಗೆ ಬಳಸಿಕೊಳ್ಳಿಕ್ಕಾಗಿಲ್ಲ ಅಂದ್ರೆ ಮತ್ತಿವನು ಏನು ಮಾಡ್ತಾನೆ? ಹೋಗ್ಲಿ, ಅವಕಾಶ ಬೇಕು ಅಂದ್ರೆ ಸಿಗುವುದಿಲ್ಲ. ಸಿಕ್ಕಿದಾಗಲೇ ಒಂದು ಕೈ ನೋಡ್ಕೊಳ್ತೇನೆ. ಇದು ಸಾಮಾನ್ಯವಾದ ಧನುಷರ ಅಲ್ಲ. ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಮಾಡಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡುವಂತಹ ಆ ಪರಶುರಾಮರಿಂದ ದತ್ತವಾದಂತಹ ಧನುಷರಗಳು. ಮುಂದೆ ಸಮಯ ಬಂದಾಗ ಬಳಸಿಕೊಳ್ತೇನೆ. ಈಗ ಬಿಡಾರಕ್ಕೆ ಸೇರ್ತೇನೆ. ಹ.